ಎರವಿನ
ಅಯ್ಯೋ ದೇವ್ರೆ, ಯಾಕಪ್ಪ ಯಾಕಪ್ಪ ಈ ಮಾನವಂತರ ಮನೆ ಮೇಲೆ ಕೆಟ್ಟ ದೃಷ್ಟಿ ಬೀರ್ತಾ ಇದೀಯಾ? ಒಂದಾದ್ಮೇಲೆ ಒಂದು ಕಷ್ಟಗಳನ್ನ ತಂದು ಬೀಳ್ತಾನೆ ಇದೀಯ. ನಾವು ನೋವು ಪಡೋದನ್ನ ನೋಡಿ ನಗ್ತಿದ್ಯಾ ತಂದೆ? ಯಾಕಪ್ಪ ಸದಾ ನಿನ್ನ ಪೂಜೆ ಮಾಡಿದಕ್ಕೆ ನೀನ್ ಕೊಡ್ತಾ ಇರೋ ಪ್ರತಿಫಲ ಇದೇನೇನಾ? ಈ ಮನೆ ಸರ್ವನಾಶ ಮಾಡ್ಬೇಕು ಅನ್ಕೊಂಡಿದ್ಯಾ ದೇವ್ರೆ? ಅಯ್ಯೋ
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನಗೊಳ್ಳೆ ನಿಜವಿಲ್ಲ ಹರಿಯೇ, ಯಾರಿಗೆ ಯಾರುಂಟು?
ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲ ಶೂನ್ಯ. ನಾನು ನನ್ನದು ಎಂಬುದೇ ಸತ್ಯ. ಈ ಪ್ರಪಂಚದಲ್ಲೇ ಯಾರನ್ನೂ ನಂಬಾರ್ದು. ನಮ್ ಬುದ್ಧಿ ನಮ್ ಕೈಲಿರ್ಬೇಕಷ್ಟೆ.
ಯಾಕ್ರಿ ಯಾಕ್ರಿ ಹೀಗ್ ಕುಡ್ಕೊಂಡ್ ಬಂದಿದ್ದೀರಾ? ಏನ್ರಿ ಆಗಿದೆ ನಿಮ್ಗೆ? ಇಲ್ಲಿ ಮನೆ ಹತ್ಕೊಂಡು ಉರಿತಿದೆ, ನೀವು ನೋಡಿದ್ರೆ ಕುಡ್ಕೊಂಡಿದ್ದೀರಲ್ರಿ. ಯಾರೋ ಕಿಡಿಗೇಡಿಗಳು ಚಿಕ್ಕಪ್ಪನ್ ಹೊಡೆದಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಿ ಚಿಕ್ಕಮ್ಮ ಬೃಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೋಗಿದ್ದಾರೆ. ನೀವ್ ನೋಡಿದ್ರೆ ಹೀಗ್ ಕುಡ್ಕೊಂಡ್ ಬಂದಿದ್ದೀರಲ್ರಿ.
ಯಾಕೆ ಅಂದ್ರೆ ನಿನ್ನಂತ ಸತಿ ಶಿರೋಮಣಿನ ಮರ್ದೇಕ್ ಪಡ್ನಲ್ಲ, ಅದಕ್ಕೆ ಈ ಪರಮಾತ್ಮನ ಜೊತೆಲೇ ಕರ್ಕೊಂಡು ಬಂದಿದ್ದೇನೆ. ಯಾವ ಮಾವ ಯಾವ ಅಕ್ಕ ಯಾರ್ ಸತ್ರ ನನ್ಗೇನು, ಈ ಪರಮಾತ್ಮ ಇದ್ರ ಅಷ್ಟೇ ಸಾಕು. ನಿನ್ನ ಕೆಟ್ಟ ಮುಖನ ನನಗ್ ತೋರ್ಸ್ಬೇಡ.
ಅಲ್ಲ, ನಾನ್ ನಿಮ್ಮ ಮುಖ ತೋರಿಸ್ತಾ ಇರೋದು ತಪ್ಪು. ನಾನೇನ್ರಿ ಮಾಡಿದೀನಿ? ಏನ್ ಮಾಡಿದೀನಿ ಅಂತ ತಪ್ಪು ನಾನೇನ್ ಮಾಡಿದೀನಿ ಹೇಳಿ? ನೋಡಿ, ನಿಮ್ಮ ಕೈ ಮುಗಿತೀನಿ, ನಿಮ್ ದಮ್ಮಯ್ಯ ಅಂತೀನಿ. ಮೊದ್ಲು ಈ ಕುಡಿಯೋದನ್ನೆಲ್ಲ ಬಿಟ್ಬಿಡಿ, ಬಿಟ್ಬಿಡಿ. ನಿಮ್ ಕಾಲು ಹಿಡ್ಕೊಂಡು ಬೇಡ್ಕೊತೀನಿ.
ನಾಡ್ತಾ ಕೆಟ್ಟೋಳ ಕೊಚ್ಚಲ್ ಬಿದ್ರು ಏನೂ ಆಗಿಲ್ಲ ಎಂಬ ಜಾಯಮಾನಕ್ಕೆ ಸೇರಿದವಳು. ಮಳ್ಳಿ ಮಳ್ಳೆ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಒಂದಂತ. ನಿನ್ಗೆ ಮಾನ ಮರ್ಯಾದೆ ಏನು ಇಲ್ವಾ? ನೀನು ಕಳ್ಳ ಸಂಬಂಧ ಹೊತ್ತು ನಿಂತಿರೋ ಜಾರಣೆ.
ಏನು, ನಾನು ನಡತೆಗೆಟ್ಟವಳ? ನನಗೆ ಕಣ್ ಸಂಬಂಧ ಇದೆಯಾ ರೀ? ನನ್ ಗುಣ ನಡತೆ ಏನು ಅಂತ ನಿಮಗ್ ಗೊತ್ತಿಲ್ವೇ ರೀ? ಮಾನ ಮರ್ಯಾದಿನೇ ಪ್ರಾಣ ಅಂತ ತಿಳ್ಕೊಂಡು ಬಂದಿದ್ದೀನಿ. ದಯವಿಟ್ಟು ಇಂಥ ಅಪವಾದಗಳನ್ನ ಹೊರಿಸ್ಬೇಡ್ರಿ, ಹೊರಿಸ್ಬೇಡಿ.
ನೀನು ಹೊರಸ್ತೀನೋ ಅಂದೆ, ಅನೈತಿಕ ಸಂಬಂಧ ಹೊತ್ತು ನಿಂತಿರೋ ಜಾರಣೆ. ಹತ್ತು ಹತ್ತು ನನ್ನ ಪಿತ್ತನ ನೆತ್ತಿಗೇರ್ಸ್ಬೇಡ. ಇನ್ ಮುಂದೆ ನೀನೇ ಯಾರೋ ನಾನೇ ಯಾರೋ. ಮಳ್ಳೆ ಏನು ನಡ್ದೇ ಇಲ್ಲ ನಡ್ಕೊಳ್ತಾವಳ, ನನ್ಗೆಲ್ಲ ಗೊತ್ತು. ಪರಮಾತ್ಮ ನೀನೊಬ್ನೇ ಸತ್ಯ. ಇದಕ್ಕೆ ನಾನ್ ನಿನ್ನನ್ನ ನಂಬಿದ್ದೇನೆ.
ಅಯ್ಯೋ ಅಯ್ಯೋ ದೇವ್ರೆ, ನನ್ನ ಗಂಡಂಗೆ ಅನೈತಿಕ ಸಂಬಂಧ ಅನುಮಾನದ ಬೀಜನ ಬಿತ್ತಿದವ್ರು ಯಾರಪ್ಪ? ದೇವ್ರೆ, ಈ ತರ ಅನುಮಾನ ಪಡೋ ಗಂಡನ್ ಜೊತೆ ಹೇಗಪ್ಪ ಸಂಸಾರ ಮಾಡ್ಲಿ? ಇಲ್ಲ, ಈ ರೀತಿ ನರಕ ಅನ್ಭವಿಸೋದ್ಕಿಂತ ಬದುಕಿರ್ಬಾರ್ದು, ಸತ್ತೋಗ್ಬೇಕು ನಾನು. ಹೌದು, ಸತ್ತೋಗ್ಬೇಕು. ಚಿಕ್ಕಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ, ಇದೇನ್ ಚಿಕ್ಕಪ್ಪ, ನಿಮ್ ತಲೆಗೆ ಇಷ್ಟೊಂದು ಪೆಟ್ಟಾಗಿದೆ, ಕಾಲಿಗೆ ಕೂಡ ಪೆಟ್ಟಾಗಿದೆ. ಚಿಕ್ಕಮ್ಮ, ಡಾಕ್ಟರ್ ಏನ್ ಹೇಳಿದ್ದಾರೆ ಚಿಕ್ಕಪ್ಪ?
ಇವ್ರಿಗೆ ತಲೆ ಪೆಟ್ಟಿದ್ದು, ಕಾಲ್ಗೆ ತುಂಬಾ ಪೆಟ್ಟಿದೆ. ಡಾಕ್ಟ್ರು ಎಕ್ಸ್ರೇ ಮಾಡಿಸಿ ಮಾತ್ರೆ ಕೊಟ್ಟಿದಾರಮ್ಮ. ಮುಂದೊಂದು ದಿನ ಕಾಲೇನಾದ್ರೂ ಸರೋಗ್ಲಿಲ್ಲ ಅಂದ್ರೆ ಆಪರೇಷನ್ ಮಾಡಿದ್ರೆ ಮಾತ್ರ ಸರೋಗುತ್ತೆ ಅಂತ ಹೇಳಿದ್ದಾರೆ.
ಅಯ್ಯಯ್ಯೋ ಚಿಕ್ಕಪ್ಪ, ನಿಮ್ಮನ್ನ ನೋಡ್ತೀರ ನನಗೆ ತುಂಬಾ ಭಯ ಆಗ್ತಿದೆ. ನೀವು ಮತ್ತೆ ಮೊದಲಿನ ಥರ ಆಗ್ಬೇಕು ಚಿಕ್ಕಪ್ಪ, ನೀವು ಮೊದಲಿನ ಥರ ಆಗ್ಬೇಕು.
ಲಕ್ಷ್ಮಿ, ಮನಸ್ಸಿಗೆ ಆಗಿರೋ ನೋವಿಗಿಂತ ಈ ಕಾಲ್ಗಾಗಿರೋ ನೋವು ಏನು ಅಲ್ಲಮ್ಮ. ನಮ್ಮಂತ ನಿರ್ಭಾಗ್ಯವಂತರು ಈ ಭೂಮಿಗೆ ಭಾರವಾಗಿ ಇರಬಾರ್ದು ಮಗಳೇ, ಇರಬಾರ್ದು.
ಅಯ್ಯೋ ಚಿಕ್ಕಪ್ಪ, ನಿಂದಮ್ಮಯ್ಯ ಅಂತೀನಿ, ಹೀಗೆಲ್ಲ ಮಾತಾಡಬೇಡಿ ಚಿಕ್ಕಪ್ಪ. ನೀವೇ ಧೈರ್ಯಗೆಟ್ರೆ ನಿಮ್ ಕತೆ ಏನ್ ಚಿಕ್ಕಪ್ಪ? ನೀವು ಧೈರ್ಯವಾಗಿರ್ಬೇಕು. ನೋಡಿ, ನಿಮ್ಗೇನು ಆಗೋದಿಲ್ಲ ಚಿಕ್ಕಪ್ಪ, ಏನೂ ಆಗೋದಿಲ್ಲ.
ಹೌದು
ನೀವೀಗೆಲ್ಲ ಮಾತಾಡಿದ್ರೆ ನನ್ಗೆ ಕೈ ಕಾಲಾಡಲ್ಲ, ನಿಮ್ಮ ಮಗಳಿಗೆ ಶಕ್ತಿ ಇಲ್ಲ ಚಿಕ್ಕಪ್ಪ, ಇಲ್ಲ.
ಹೌದು, ಈ ಮನೆ ಮಗಳ ಮುಂದೆ ಈ ರೀತಿ ಮಾತಾಡಿದ್ರೆ ಅವಳು ಹೇಗೆ ಸಹಿಸ್ಕೋತಾಳೆ ರೀ? ಈ ರೀತಿ ಎಲ್ಲ ಮಾತಾಡಬಾರ್ದು ರೀ. ನಮ್ಮ ಬಾಳಲ್ಲಿ ಬರೋ ಅಗ್ನಿ ಪರೀಕ್ಷೆ ನಾವು ಗೆದ್ದು ತೋರಿಸ್ಬೇಕಷ್ಟೆ. ಈ ಪರೀಕ್ಷೆನಲ್ಲಿ ನಾವು ಗೆದ್ದು ತೋರಿಸ್ಲೇಬೇಕು ಅಷ್ಟೇ. ನೋಡಮ್ಮ ಲಕ್ಷ್ಮಿ, ನಿಮ್ಮಣ್ಣ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂದಿದ್ರೆ ಇವತ್ತು ನಿನ್ನ ಮಾವನ್ನ ಚಿಕ್ಕಪ್ಪನ್ನ ಜೀವಂತವಾಗಿ ನೋಡ್ತಾ ಇರ್ಲಿಲ್ಲ.
ಅಯ್ಯೋ ಅಣ್ಣ, ಅಣ್ಣ, ನೀನು ಮಾಡಿರೋ ಸಹಾಯನ ಹೇಗೆ ತೀರಿಸ್ಬೇಕು ಅಂತಾನೆ ಗೊತ್ತಾಗಲ್ಲ. ನಿನ್ನನ್ನ ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಅಣ್ಣ, ಹೆಮ್ಮೆ ಆಗುತ್ತೆ.
ಲಕ್ಷ್ಮಿ, ಲಕ್ಷ್ಮಿ, ಏನ್ ಮಾಡ್ತಾ ಇದೀಯಾ? ಇದು ಸಾಯನ, ಇದು ಕರ್ತವ್ಯ. ನಿನ್ನ ಅಲ್ಲೇ ಮಾಡುವ ಸಮಯಕ್ಕೆ ದೇವರಾಗಿ ನನ್ನನ್ನು ಅಲ್ಲಿ ಕಳ್ಸ್ಕೊಟ್ಟ ಅಂತ ಕಾಣ್ತದೆ. ದೇವ್ರು ರಾಮಣ್ಣ ನಮ್ಮ ಮನೆ ದೇವರು. ನಾವು ಬಡವರು ಅಂತ ಗೊತ್ತಿದ್ದು ನಿನ್ನ ಮಾನವಂತರ ಮನೆಯ ಸೊಸೆಯಾಗಿ ಮಾಡ್ಕೊಂಡು ಮಾನವತೆಯನ್ನ ಮರ್ತವರು.
ಆಕಾಶ್, ಲಕ್ಷ್ಮೀ ಮಾನವಂತನ ಮನೆಯ ಮಾಣಿಕ್ಯ, ಈ ಬಾಳಿದ ಮನೆಗೆ ತಕ್ಕ ಸೊಸೆ. ಅದು ಅಲ್ಲದೆ ಇವತ್ತು ನನ್ನ ಪ್ರಾಣವನ್ನು ಕಾಪಾಡಿ ನನಗೆ ಜೀವದಾನ ಮಾಡಿದ ಪುಣ್ಯಾತ್ಮನಪ್ಪ ನೀನು, ಪುಣ್ಯಾತ್ಮ.
ಹಾಗೆಲ್ಲ ಮಾತಾಡಬೇಡಿ, ನಾನು ಯಾವತ್ತೂ ನಿಮ್ಮ ಸೇವಕ. ಲಕ್ಷ್ಮಿ, ಸಮಯಕ್ಕೆ ಸರಿಯಾಗಿ ನಿಮ್ಮ ಯೋಗಕ್ಷೇಮನ ವಿಚಾರಿಸ್ಕೊಂಡು ನಮ್ಮ ಅವಳ ಕರ್ತವ್ಯ ಮಾಡ್ಕೊಂಡಿದ್ದಾಳೆ.
ಆದ್ರೆ ಈ ಅಣ್ಣ ತಂಗಿನಲ್ಲಿ ಒಂದೇ ಭಾವನೆ ಇದೆ ನೋಡಿ, ನೀವಿಬ್ರು ತ್ಯಾಗಿಗಳು. ಇವತ್ತು ನೀನ್ ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂದಿದ್ರೆ ಈ ನನ್ ತಾಳಿ ನನ್ ಕುತ್ತಿಗೆನಲ್ಲೇ ಇರ್ತಾ ಇರ್ಲಿಲ್ಲ. ನೀವಿಬ್ರು ಯಾವ ದೇವ್ರ ಹೆತ್ತು ಮಕ್ಕಳು, ಯಾವ ದೇವ್ರ.
ಅಯ್ಯೋ ಚಿಕ್ಕಪ್ಪ,
ಅಕ್ಕ, ಯಾಕೆ ಇಷ್ಟೊಂದು ಫೀಲ್ ಆಗ್ತಾ ಇದ್ದೀರಾ?
ಲಕ್ಷ್ಮಿ ನನಗೆ ತಂಗಿ ಆದ್ರೆ
ಲಕ್ಷ್ಮಿ ನನ್ನ ತಂಗಿ ಆದ್ರೆ ನೀವು ನಮ್ಮ ಪಾಲಿನ ಅಕ್ಕ. ಸರಿ, ರಾಮಣ್ಣ ಕರ್ಕೊಂಡೋಗಿ ಒಳಗಡೆ ಮಲಗಿಸಿ, ಮುಂದೆ ಏನಿದ್ರು ಮಾತಾಡ್ಕೊಳ್ಳೋಣ.
ಬಾಳೊಂದು ನಂದನ ಅನುರಾಗ ಬಂಧನ, ಸವಿಜೇನಿನ ಸಿಜೇನಿನ ಸರನ, ಬಾಳೊಂದು ನಂದನ.
ನಾನು ಮನೆ ಬಿಟ್ಟು ಬಂದು 5 ವರ್ಷಗಳೇ ಕಳೆದೋಯ್ತು. ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಈ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ನಿಂತಿದ್ದೇನೆ. ಬಿಕಾರಿ ಆದ ಬಂದ ನನಗೆ ನನ್ನ ಅಣ್ಣ ಅತ್ತಿಗೆ ಆಶೀರ್ವಾದದಿಂದ ಮುಟ್ಟಿದ್ದೆಲ್ಲ ಚಿನ್ನು ಆಯಿತು. ಕೆಟ್ಟು ನಿಂತಿದ್ದ ರಬ್ಬರ್ ಫ್ಯಾಕ್ಟರಿ ಮಾಲೀಕರಾದ ವಸಂತ್ ಕುಮಾರು, ವಸಂತ್ ಅವರು ನನಗೆ ಪರಿಚಯ ಆದ್ರು. ಲಾಸ್ ಆಗಿ ನಿಂತಿದ್ದ ರಬ್ಬರ್ ಫ್ಯಾಕ್ಟರಿಯನ್ನು ನನಗೆ ವಹಿಸ್ಕೊಟ್ರು. ಆ ಕಾರ್ಖಾನೆಯಿಂದ ಉತ್ತಮ ಲಾಭಾಂಶ ಬಂದು ವಸಂತ್ ಅವರು ಒಂದು ಫ್ಯಾಕ್ಟರಿಯನ್ನು ನನಗೊಹಿಸಿ 3 ಫ್ಯಾಕ್ಟರಿಯನ್ನು ಅವರೇ ಇಟ್ಕೊಂಡ್ರು. ಕಾರ್ಮಿಕರ ಬೆವರಿನ ಶ್ರಮದಿಂದ ನಾನೀಗ ಕೋಟ್ಯಾಧಿಪತಿಯಾಗಿದ್ದೀನಿ. ಹೇಗಾದ್ರೂ ಮಾಡಿ ನನ್ನ ಅತ್ತಿಗೆಯನ್ನು ಭೇಟಿ ಮಾಡಿ ನನ್ನ ಬೆಳವಣಿಗೆ ಬಗ್ಗೆ ತಿಳಿಸ್ಬೇಕು. ನನ್ನ ಅಕ್ಕನ ಮಗ ಸೂರ್ಯನಿಗೆ ನಾನು ಕಳ್ಳ ಅಲ್ಲ ಎಂಬುದನ್ನ ಸಾಬೀತು ಮಾಡಬೇಕು. ದೇವ್ರೇ, ಆ ಸಿದ್ಧ ಬೇಗ ಬರ್ಲಿ ಕಣಪ್ಪ, ನಿನ್ನಲ್ಲಿ ಬೇಡುತ್ತಿರುವೆ. ನಾನು ಕೇಳ್ದೆ ಎಲ್ಲವನ್ನೂ ಕೊಟ್ಟೆ, ಆದ್ರೆ ನಾನು ಕಳಂಕನೆಲ್ಲ ಎಂಬುದನ್ನ ಮುಕ್ತನಾಗಿ ಮಾಡಪ್ಪ ತಂದೆ, ಮುಕ್ತನಾಗಿ ಮಾಡು. ಅದೇ ನಾನು ನಿನ್ನಲ್ಲಿ ಕೇಳ್ಕೊಳ್ಳುವುದು.
ಭಾರತಿ, ದಿನೇ ದಿನೇ ಈ ಕಾಲಿನ ನೋವು ಜಾಸ್ತಿ ಆಗ್ತಾ ಇದೆ ಕಣೆ. ನನ್ನ ನೋವನ್ನು ತಡೆಯಲು ನನ್ನಿಂದ ಆಗ್ತಾ ಇಲ್ಲ. ಆ ದೇವರು ನನ್ನಂತ ಪಾಪಿಗೆ ಏಕೆ ಇನ್ನು ಸಾವು ಕೊಟ್ಟಿಲ್ಲ?
ರೀ, ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ಹಾಸ್ಪಿಟ್ಲ್ ತೋರಿಸಿದ್ರೆ ನಿಮ್ ಕಾಲ್ ಸರೋಗುತ್ತೆ ಅಂತ ಹೇಳಿದಾರಲ್ಲ, ಆಪರೇಷನ್ ಮಾಡಿಸಿ ನಿಮ್ ಕಾಲ್ ಸರೋಗೋ ಹಾಗೆ ಸುಬ್ಬಿನ ಹತ್ರ ದುಡ್ಡು ಇಸ್ಕೊಂಡೋಗಿ ಈಗಲೇ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗೋಣ, ಏನಂತೀರಾ? ಲಕ್ಷ್ಮಿ, ಲಕ್ಷ್ಮಿ, ಬಂದೆ ಚಿಕ್ಕಮ್ಮ.
ಏನ್ ಚಿಕ್ಕಮ್ಮ?
ಎಲ್ಲಮ್ಮ ನಿನ್ ಗಂಡ ಇತ್ತೀಚೆಗೆ ಅವನ ಮುಖದರ್ಶನ ಮಾಡೋಕ್ಕಾಗ್ತಾ ಇಲ್ಲ. ಅವನ್ನ ಬೇಗ ಕರಿಯಮ್ಮ, ಅವನ ಹತ್ರ ದುಡ್ಡು ಇಸ್ಕೊಂಡು ನನ್ನ ಗಂಡನಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು.
ಚಿಕ್ಕಮ್ಮ, ಅವ್ರು ನನ್ನ ಜೊತೆ ಸರಿಯಾಗಿ ಮಾತಾಡಿ ಎಷ್ಟೋ ವರ್ಷಗಳಾಗೋಯ್ತು ಚಿಕ್ಕಮ್ಮ. ನನ್ನ ಮುಖ ಕಂಡ್ರೇನೆ ಅವ್ರಿಗಾಗಲ್ಲ, ಯಾವಾಗ್ಲೂ ಸಿಡ್ದು ಸಿಡ್ದು ಬೀಳ್ತಾರೆ. ಕುಡಿಯೋದನ್ನ ಕಲ್ತ್ಕೊಂಡು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಅಂತಾನೆ ಗೊತ್ತಿಲ್ಲ ಚಿಕ್ಕಮ್ಮ. ನನಗಂತೂ ಈ ಮನೇಲಿ ನನ್ನ ಗಂಡನಿಂದ ನರ್ಕ, ಜೀವನನೇ ನರ್ಕ ಆಗ್ಬಿಟ್ಟಿದೆ ಚಿಕ್ಕಮ್ಮ.
ಲಕ್ಷ್ಮಿ, ಏನ್ ಹೇಳ್ತಾ ಇದ್ಯಾ? ನಿನ್ ಗಂಡ ಕುಡಿಯೋದು ಬೇರೆ ಅಭ್ಯಾಸ ಮಾಡ್ಕೊಂಡಿದಾನ? ಸುಳ್ಳು ಹೇಳ್ತಿಲ್ಲ ತಾನೆ? ಅಯ್ಯೋ ದೇವ್ರೆ, ಈ ಏನಪ್ಪ ಇದೆಲ್ಲ? ಈ ಮಾನವಂತರ ಮನೆ ಮೇಲೆ ಯಾರ್ ಕೆಟ್ಟ ದೃಷ್ಟಿ ಬಿತ್ತು? ಇವನ್ ಬೇರೆ ಕುಡ್ಕೊಂಡ್ ಬೇರೆ ಬರ್ತಿದ್ದಾನಂತೆ. ಇವನ್ ಯಾಕಪ್ಪ ಇಂಥ ದುರ್ಬುದ್ಧಿ ಕೊಟ್ಟೆ?
ಭಾರತಿ, ದೇವರ ಆಟವನ್ನು ಬಲ್ಲವರಾರು? ಈ ಮಾನವಂತರ ಮನೆ ಮಾನ ಮರ್ಯಾದೆಯೆಲ್ಲ ಬೀದಿಗೆ ಬಂದಾಯಿತು. ಸೂರ್ಯ ಈ ಮನೆ ಬೆಳಗೋ ದೀಪ ಆಗ್ತಾನೇನ್ರಿ? ಬೆಂಕಿ ಇಟ್ಟು ಸುಡ್ತಾ ಇದ್ದಾನಲ್ಲೇ, ಸುಡ್ತಾ ಇದ್ದಾನೆ.
ಅಕ್ಕ ಮಾತಾಡ,
ಸೂರ್ಯ, ಏನು ಕುಡ್ದು ಬರ್ತಾ ಇದೀಯ? ಈ ರೀತಿ ಕಂಟು ಪೂರ್ತಿ ಕುಡ್ಕೊಂಡು ಬರ್ತಿದ್ಯಲ್ಲ, ಈ ಮಾನವಂತರ ಮನೆ ಗೌರವ ಏನಾಗ್ಬೇಕು? ಏನ್ ತಿಳ್ಕೊಂಡಿದ್ಯೋ?
ಅಕ್ಕ ಮಾತನಾಡ್ದನೆ ಮಾತನಾಡಿ, ನನ್ನ ಕೆಣಕ್ಬೇಡೆ, ನನ್ನ ಪಾಡ್ ನನ್ನ ಬಿಟ್ಬಿಡೆ.
ಹೋಗ್ಲಿ ಬಿಡಪ್ಪ, ನಾನು ಏನು ಮಾತಾಡಬಾರ್ದು, ಯಾಕಂದ್ರೆ ಈಗ ನೀನು ದೇವರಾಗ್ಬಿಟ್ಟಿದ್ಯಲ್ವಾ. ಸರಿ ಬಿಡು, ನಿಮ್ಮ ಮಾವನ್ಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಸ್ವಲ್ಪ ದುಡ್ಡು ಕೊಡು.
ಅಕ್ಕ ಏನು ದುಡ್ಡು ಕೊಡ್ಬೇಕಾ? ಈ ಮನೆಯಲ್ಲಿ ಭಿಕ್ಷುಕರಿಗೆ ಅನ್ನ ಹಾಕೋದೇ ಹೆಚ್ಚು.
ಇನ್ನು ದುಡ್ಡು ಕೊಡ್ಬೇಕಾ? ಇದೆಲ್ಲ ಸಾಧ್ಯವಿಲ್ಲ. ಮೊದಲು ಅವರನ್ನ ಈ ಮನೆಯಿಂದ ದೂರ ತಳ್ಳು.
ಸೂರ್ಯ, ನಾಲ್ಗೆನ ಬಿಗಿ ಹಿಡಿದು ಮಾತಾಡು. ಇವರು ನನ್ನ ಗಂಡ ಕಣು, ಈ ಮನೆ ದೇವತಾ ಮನುಷ್ಯ. ಅಂತ ಮನುಷ್ಯನ್ನ ಭಿಕ್ಷುಕ ಅಂತ ಹೇಳ್ತಿದ್ಯಾ? ಸಾಲದಕ್ಕೆ ಈ ಮನೆಯಿಂದ ಹೊರಗಡೆ ಹಾಕು ಅಂತ ಹೇಳ್ತಿದ್ಯಾ? ಏ, ಇವರು ನನ್ ಗಂಡ ಕಣೋ, ಇವರು ನನ್ನ ಗಂಡ ಕಣೋ. ಮನೆಯಿಂದ ಹೊರಗಡೆ ಹಾಕು ಅಂತ ಹೇಳ್ತಿದ್ಯಲ್ಲ, ಯಾವ ನಾಯಿಯನ್ನು ನೀನು, ಯಾವ ನಾಯಿ?
ಏ ಅಕ್ಕ, ನನ್ ರಕ್ತ ಹಂಚ್ಕೊಂಡು ಹುಟ್ಟಿದ್ಯಾ ಅಂತ ಸುಮ್ಮನೆ ಇದ್ದೇನೆ. ಇದು ನಿನ್ನ ಮನೆಯಲ್ಲ, ಇದು ನನ್ನ ಮನೆ. ಈ ಸಮಸ್ತ ಆಸ್ತಿಗೂ ನಾನೇ ಒಡೆಯ. ನನ್ನ ಹೆಸರಿಗೆ ಇಲ್ಲಾಗಿರೋ ಕಾಪಿ ಇಲ್ಲೇ ಇದೆ, ನೋಡ್ತೀಯಾ?
ಏನ್ರಿ ಇದು ಎಲ್ಲ ಈ ಮನೆ ಹಾಳಿನ ಹೆಸರಿಗೆ ನನ್ ಸೈನ್ ಇಲ್ದೇನೆ ಹೇಗ್ರಿ ಇದೆಲ್ಲ?
ಭಾರತಿ, ಒಂದು ರಬ್ಬರ್ ಫ್ಯಾಕ್ಟ್ರಿಗೆ ಬ್ಯಾಂಕ್ ನೀವು ಸಾಲ ಪಡಿಬೇಕು ಅಂತ ನಿನ್ ಕೈ ಸೈನ್ ಮಾಡಿಸ್ಕೊಂಡ್ಮೇಲೆ ಒಂದೇ ಸಮಸ್ತ ಆಸ್ತಿಯನ್ನು ಸೂರ್ಯನ ಹೆಸರಿಗೆ ವಿಲ್ ಮಾಡಿಸ್ಬಿಟ್ಟೆ ಕಣೆ. ಭಾರತಿ, ಈ ಮನೆ ಆಸ್ತಿ ಎಲ್ಲ ಸೂರ್ಯನಿಗೆ ಸೇರತಕ್ಕದ್ದು. ಬಾ, ನಾವು ಎಲ್ಲಿಯಾದರೂ ದೂರ ಹೊರಟು ಹೋಗುವ.
ಈಗ ತಿಳಿತಲ್ಲ ಇದೆಲ್ಲ ನನಗ್ ಸೇರ್ಬೇಕು ಅಂತ. ನಿಂದು ಅನ್ನೋದು ಏನೂ ಇಲ್ಲ. ಈ ಸಮಸ್ತ ಆಸ್ತಿಗೂ ನಾನೇ ಒಡೆಯ. ಮೊದ್ಲು ಈ ಮನೆ ಬಿಟ್ಟು ಎಲ್ಲಾರು ತೊಲಗೆ. ಇದೊಂದು ಪೀಡೆ ಬಿಟ್ಟು ಎಲ್ಲ ತೊಳಗಂಗಾಗುತ್ತೆ.
ಯಾಕ್ರೆ ಮಾತಾಡ್ತಿದ್ದೀರಾ? ಒಡ ಹುಟ್ಟಾಕನ್ ಜೊತೆ ಮಾತಾಡೋ ಮಾತೇನ್ರಿ ಇದು? ನೋಡಿ, ಒಡ ಹುಟ್ಟೊಳಗ್ ಮೋಸ ಮಾಡಿದ್ರೆ ಖಂಡಿತ ನೀವು ಉದ್ಧಾರ ಆಗಲ್ಲ ರೀ, ಸರ್ವನಾಶ ಆಗ್ಬಿಡ್ತೀರಾ. ದಯವಿಟ್ಟು ನಿಮ್ ಕೈ ಮುಗಿತೀನಿ, ಕಾಲಿಡ್ದು ಬೇಡ್ಕೋತೀನಿ, ಚಿಕ್ಕಪ್ಪ ಚಿಕ್ಕಮ್ಮನ್ ಮಾತ್ರ.
ಏ, ಈ ನಿನ್ನ ಹೊಲಸುಕೆಗಳಿಂದ ನನ್ನ ಕಾಲ್ನ ಮುಟ್ಬೇಡ, ತುಳಿದು ಸಾಯಿಸ್ಬಿಡ್ತೇನೆ. ಹುಷಾರ್. ಏ ಅಕ್ಕ, ನಿನ್ನ ಕೆಟ್ಟ ಮುಖನ ನನಗೆ ತೋರಿಸ್ಬೇಡ. ನಾನು ಬರುವಷ್ಟೊಳ್ಳೆ ಈ ಮನೆ ಬಿಟ್ಟು ತೊಳಗ್ಬೇಕು. ಈ ಒಂದು ವಸ್ತುನು ಮುಟ್ಬಾರ್ದು. ಈ ಮನೆಯ ಆಸ್ತಿ ಬಂಗಾರ ಎಲ್ಲ ನನಗ್ ಸೇರತಕ್ಕದ್ದು. ನಿನ್ನ ಮೈ ಮೇಲೆ ಹಾಕಿರುವ ಬಂಗಾರಗಳು ಕೂಡ ತಿಳಿತಲ್ಲ? ಏ ಸತಿ ಶಿರೋಮಣಿ, ಈ ಮನೇಲೆ ಒಂದು ವಸ್ತು ಕಳಾಯಿತು ಅಂತಂದ್ರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಮೂಟೆ ಕಟ್ ಬಿಸಾಡ್ಬಿಡ್ತೇನೆ. ಹುಷಾರ್, ಬರ್ತೇನೆ.
ಅನ್ಯಾಯವಾಗಿ ನನ್ನ ಕೈಯಾರನೆ ಸೈನ್ ಹಾಕ್ಸ್ಕೊಂಡು ಇಡೀ ಆಸ್ತಿನೆಲ್ಲ ಮನೆ ಹಾಳನ ಹೆಸ್ರಿಗೆ ಬರ್ದು ನನ್ನ ತಲೆ ಮೇಲೆ ಚಪ್ಪಲಿ ಕಲ್ ಹಾಕ್ಬಿಟ್ರಲ್ರಿ. ಯಾಕ್ರಿ ಹಿಂಗ್ ಮಾಡಿದ್ರಿ? ಯಾಕ್ರಿ ಹಿಂಗ್ ಮಾಡಿದ್ರಿ?
ಭಾರತಿ, ಭಾರತಿ, ಮುಂದೊಂದು ದಿನ ಇಂತಹ ಪರಿಸ್ಥಿತಿ ಬರುತ್ತದೆ ಅಂತ ಗೊತ್ತಿತ್ತು ಕಣೆ. ಅದಕ್ಕೋಸ್ಕರನೇ ಸಮಸ್ತ ಆಸ್ತಿಯನ್ನು ಸೂರ್ಯನ ಹೆಸರಿಗೆ ವಿಲ್ ಮಾಡಿಸ್ಬಿಟ್ಟೆ ಕಣೆ. ಭಾರತಿ, ಈ ಮನೆಯ ಋಣ ನಮ್ಮ ಪಾಲ್ಗೆ ತೀರೋಯ್ತು. ನಡಿ, ಎಲ್ಲಿಯಾದರೂ ದೂರ ಹೊರಟೋಗುವ.
ಆಯ್ತು, ನೀವ್ ಹೇಳ್ದಾಗೆ ಆಗ್ಲಿ.
ಚಿಕ್ಕಮ್ಮ, ಏನ್ ಮಾಡ್ತಿದ್ದೀರಾ ಚಿಕ್ಕಮ್ಮ? ನೀವು ಈ ಕರ್ಣಿನ ಮಾಂಗಲ್ಯ ತೆಗೆಯೋದ? ಬೇಡ ಚಿಕ್ಕಮ್ಮ, ಬೇಡ. ಇದನ್ನೆಲ್ಲ ನಾನು ಕಣ್ಣಾರೆ ನೋಡಿ ಬದುಕಿರ್ಬೇಕಾ?
ತಾಳಿ ತಾಳಿ ಚಿನ್ನ.
ನೋಡಿ ಚಿಕ್ಕಮ್ಮ, ನಿಮ್ ದಮ್ಮಯ್ಯ ಅಂತೀನಿ ನೋಡಿ, ನಿಮ್ ಕೈ ಮುಗಿತೀನಿ. ನೀವ್ ಈ ಮನೆ ಬಿಟ್ಟು ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡಿದ್ರೆ ನನ್ನನ್ನು ಇಲ್ಲಿಂದ ಕರ್ಕೊಂಡೋಗಿ. ಈ ನರ್ಕದಲ್ಲಿ ಮಾತ್ರ ನನ್ನನ್ನು ಬಿಟ್ಟು
ಲಕ್ಷ್ಮಿ, ಇದು ನಮ್ಮ ಪಾಲಿನ ಪಾಪ ಕರ್ಮವಮ್ಮ, ನಾವೇ ಅನುಭವಿಸ್ತೀವಿ. ನೀನು ಈ ಮನೆಯಲ್ಲಿದ್ದು ಈ ಮನೆತನದ ಗೌರವವನ್ನು ಕಾಪಾಡು ಮಗಳೇ, ಕಾಪಾಡು.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ನೋಡಮ್ಮ, ಇದನ್ನೆಲ್ಲ ನಿನ್ನ ಗಂಡನ ಕೈಗೆ ಜೋಪಾನವಾಗಿ ಕೊಟ್ಬಿಡು. ಈ ಮನೆ ಘನತೆ ಗೌರವನ ಕಾಪಾಡೋ ಭಾರ ನಿಂದೆ ತಾಯಿ.
ಚಿಕ್ಕಮ್ಮ,
ರೀ, ಒಂದ್ ನಿಮಿಷ ಇಲ್ಲಿ ರೀ. ಒಂದ್ ಹೆಣ್ಣಿಗೆ ತಾಳಿ ಮುಖ್ಯ ರೀ. ಅವಳು ಸೌಭಾಗ್ಯತನ ಹೆಚ್ಚಿಸೋದಿಕ್ಕೆ ಆ ತಾಳಿನೇ ಕಾರಣ. ಚಿನ್ನ ಚೂರಿಂದ ಇರೋ ತಾಳಿ ನನ್ನ ಕುತ್ತಿಗೆನಲ್ಲಿಲ್ಲ ಆದ್ರೂ ಪರವಾಗಿಲ್ಲ, ಈ ಅರ್ಶಿನದ ಕೊಂಬು ನನ್ನ ಕುತ್ತಿಗೆ ಕಟ್ರಿ.
ದಾರ ದಾರ ಅರಿಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ.
ನಡಿ, ಹೊರಡುವ ನಡಿ.
ಚಿಕ್ಕಪ್ಪ,
ಲಕ್ಷ್ಮಿ, ಹೇಳಬಾರ್ದಮ್ಮ, ಏನೇ ಕಷ್ಟಗಳು ಬಂದರೂ ಸರಿ, ಈ ಮನೆತನದ ಗೌರವ ಹಾಳಾಗುವುದಕ್ಕೆ ಬಿಡಬೇಡ ಮಗಳೇ, ಬಿಡಬೇಡ.
ಹೌದಮ್ಮ, ಹೌದು ಮಗಳೇ. ನೋಡು, ಎಂತ ಕಷ್ಟ ಬಂದ್ರೂ ಸರಿ ಸಹಿಸ್ಕೊಂಡು ಈ ಮನೆ ಘನತೆ ಗೌರವನ ಕಾಪಾಡೋ ಹೊಣೆ ನಿಂದೆ. ಆದಷ್ಟು ಬೇಗ ನಿನ್ ಗಂಡನಿಗೆ ಕುಡ್ತಾ ಬಿಡಿಸಿ ಅವನಿಗೊಂದು ಒಳ್ಳೆ ಮನುಷ್ಯನಾಗಿ ಬದಲು ಮಾಡ್ತೀಯ ಅನ್ನೋ ನಂಬಿಕೆ ನನ್ನಲ್ಲಿದೆ ತಾಯಿ.
ಚಿಕ್ಕಪ್ಪ, ಚಿಕ್ಕಮ್ಮ, ನಾನು ಎಂತ ನಾತದೃಷ್ಟ. ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಮಮತೆ ಕೊಟ್ಟ ನಿಮ್ಮನ್ನ ಈ ಮನೆಯಲ್ಲಿ ಆಗ್ತಿಲ್ವಲ್ಲ. ಅಯ್ಯೋ ಅಯ್ಯೋ.
ಭಾರತಿ, ನಡಿ. ನಮ್ಮ ಜೀವನ ಬಂಡಿ ಯಾವ ಕಡೆ ಸಾಗುತ್ತೋ ಆ ಕಡೆ ಸಾಗುವ.